ಇವತ್ತೊಬ್ಬರ ಎಲ್ಲರಿಗೂ ಶುಭಾಶಯಗಳು ದೇವರು ಎಲ್ಲರಿಗೂ ಪ್ರಜೋದನೆ ಮಾಡಿ ವಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಭಾಗ್ಯಗಳು ಹೆಲ್ತ್ ವೆಲ್ತ್ ಆ್ಯಂಡ್ ಬಿಸ್ನೆಸ್ ಆ್ಯಂಡ್ ಅಗ್ರಿಕಲ್ಚರ್ ಎಲ್ಲವನ್ನೂ ದೇವರು ಊರ ಮಾಡಿ ನಮ್ಮ ಜಿಲ್ಲೆಯ ಎಲ್ಲರನ್ನು ಕಾಪಾಡಲಿ ಒಳ್ಳೆಯ ಮಳೆಯಾಗಲಿ ಬಹಿರಂಗ ಮಳೆಯಾಗಲಿ ಆ ಒಳ್ಳೆ ಮಳೆ ಕೊಟ್ಟು ನಮ್ಮ ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಹಾಗೆ ಕೆಲವೊಂದು ಮಾಹಿತಿಗಳು ಹೇಳಿದಾಗ ನಾವು ನೋಡ್ಕೊಂಡು ನಮ್ಮ ಕೋಲಾರಿನ ಇವತ್ತು ನಾವೆಲ್ಲ ಗುರುಗಳು ಈಗ ತಾನೇ ನಾನು ನಮ್ಮ ಚಿಕ್ಕಬಳ್ಳಾಪುರಗಳಲ್ಲಿ ಹೋಗ್ಕೊಂಡೆ ಗುರು ಹೇಳ್ತಾ ಇದ್ದಾರೆ ಏನು ಅವರು ನಮ್ಮ ಕೈಯಲ್ಲಾದರೆ ಯಾರಾದರೂ ಒಳ್ಳೇದು ನಮ್ಮ ಕೈಯಲ್ಲಿ ಹಾಗೆ ಏನೋ ಮಾಡೋಕ್ಕಾಗಿ ಅಂದರೆ ಒಬ್ಬರಿಗೆ ಕೆಟ್ಟದ್ದು ನಾವು ಕೈಸಾರ್ದು ಅವರಿಗೆ ನಮ್ಮ ಮನೇಲಿ ನಾವು ಊಟ ಮಾಡ್ಕೊಂಡು ನಿಮಗೆ ನಮ್ಮನ್ನ ಇನ್ನೂ ಶುದ್ಧವಾಗಿ ಇಟ್ಕೊಳ್ತೀವೋ ನಮ್ಮ ಮನೆಯನ್ನ ಇಟ್ಕೊಳ್ತೀವಿ ನಮ್ಮ ರೋಡನ್ನ ಶುದ್ಧವಾಗಿ ಇಟ್ಕೊಳ್ತೀವಿ ನಮ್ಮ ಆಮ ದೇವರೇ ಪ್ರಾರ್ಥನೆ ಮಾಡ್ತಾ ನಾನು ಇಲ್ಲಿ ಬಂದು ಮಾತಾಡಲಿಕ್ಕೆ ನಿಮ್ಮೆಲ್ಲರ ಮುಂದೆ ಮಾತಾಡಲಿಕ್ಕೆ ಕರಗೋ